ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅನ್ಕೊತೀನಿ. ಆ್ಯಂಡ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗಬೇಡಿ. ಬನ್ನಿ, ಇವತ್ತು ಸ್ಪೆಷಲ್ ರೆಸಿಪಿ ಏನು ಅಂತ ತೋರಿಸ್ಕೊಡ್ತೀನಿ. ಈ ರೆಸಿಪಿನ ಏನಕ್ಕೆ ಮಾಡ್ತಾಯಿದ್ದೀನಿ ಗೊತ್ತಾ? ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ವಿಶ್ವ ಪರಿಸರ ದಿನಾನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಇವತ್ತೊಳಗೆ ಗ್ರೀನ್ ಡ್ರೆಸ್ನ ಹಾಕೊಂಬರೋದಕ್ಕೆ ಹೇಳಿದ್ದಾರೆ. ಆ ಗ್ರೀನ್ ಡ್ರೆಸ್ ಜೊತೆಗೆ ಗ್ರೀನ್ ರೈಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅವಳು ಲಂಚ್ ಬಾಕ್ಸ್ಗೆ ಗ್ರೀನ್ ರೈಸ್ ಮಾಡ್ತಾಯಿದ್ದೀನಿ, ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಗ್ರೀನ್ ರೈಸ್ ಮಾಡಲಿಕ್ಕೆ ಏನೆಲ್ಲ ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಚಿಕ್ಕ ಜಾರ್ ತೊಗೊಂಡು ಪುದೀನ ಸೊಪ್ಪನ್ನ ಈ ಥರ ಬಿಡಿಸಿ ಹಾಕ್ಕೊತಾ ಇದ್ದೀನಿ. ನೀವು ಪುದೀನ ಸೊಪ್ಪು ಈ ಥರ ಎಲೆನ ಬಿಡಿಸಿ ಅಥವಾ ಹಾಕೋಬೋದು, ಅಥವಾ ಕಡ್ಡಿ ಸಮೇತ ಬೇಕಿದ್ದರೂ ನೀವು ಹಾಕೊಬೋದು. ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದಿರುವಂಥ ಪುದೀನ ಈ ಥರ ಎಲೆನ ಬಿಡಿಸಿ ಬಿಡಿಸಿ ಹಾಕ್ಕೊತಾ ಇದ್ದೀನಿ. ಒಂದು ಇಡಿಯಷ್ಟು ಪುದೀನ ಹಾಕಿದ ನಂತರ ಇಲ್ಲಿ ಒಂದು ಏಳು ಎಲೆಯಷ್ಟು ಕರಿಬೇವನ್ನ ಹಾಕಿದ್ದೀನಿ. ನೆಕ್ಸ್ಟು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸಹ ಹಾಕಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಂತೆ ಹಸಿ ಮೆಣಸಿನ್ಕಾಯಿನೂ ಸಹ ಬಳಸಿ, ಸ್ವಲ್ಪ ಸೋಂಪು ಕಾಳು ಅಂದರೆ ಒಂದು ಕಾಲು ಸ್ಪೂನಷ್ಟು ಸೋಂಪು ಕಾಳು, ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಹತ್ತು ಕಾಳಷ್ಟು ಕಾಳು ಮೆಣಸು, ಚಕ್ಕೆ, ಲವಂಗ ಹಾಗೆ ಏಲಕ್ಕಿ ಇಷ್ಟನ್ನು ಸಹ ಹಾಕಿದ್ದೀನಿ. ಅದಾದ ನಂತರ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಹ ಬಿಡಿಸಿ ಹಾಕ್ತಾಯಿದ್ದೀನಿ, ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಂಠಿ ಇದು ಹಾಕಿದ ನಂತರ ಇಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ನೈಸ್ ಪೇಸ್ಟ್ ಮಾಡ್ಕೊಂಬರೋಣ. ಇದಕ್ಕೆ ನೀರು ಹಾಕೋದಕ್ಕೆ ಹೋಗಬೇಡಿ, ಮೊಸರನ್ನೇ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ಥರ ನೈಸ್ ಪೇಸ್ಟ್ ಮಾಡ್ಕೊಂಬಂದರೆ ಸಾಕು, ಪರ್ಫೆಕ್ಟಾಗಿರುತ್ತೆ ನೋಡಿ ಈ ಥರ. ಈಗ ಪೇಸ್ಟ್ ಮಾಡಿರೋವಂಥದ್ದನ್ನ ಸೈಡಿಗಿಟ್ಟು ನೆಕ್ಸ್ಟ್ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲಿನ ಬಿಸಿ ಮಾಡಿಕೊಂಡು ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಎಣ್ಣೆನೂ ಸಹ ಬಳಸ್ತಾಯಿದ್ದೀನಿ. ನೀವು ಬೆಣ್ಣೆ ಇಷ್ಟ ಇಲ್ಲ ಅಥವಾ ಬೆಣ್ಣೆ ತಿನ್ನಲ್ಲ ಅನ್ನೋರು ಬರೀ ಎಣ್ಣೆನೇ ಬಳಸಬಹುದು, ಅಥವಾ ಎಣ್ಣೆ ಬೆಣ್ಣೆ ಎರಡನ್ನೂ ಸಹ ಬಳಸಬಹುದು. ಎಣ್ಣೆ ಬೆಣ್ಣೆ ಎರಡೂ ಹಾಕಿದ ನಂತರ ಸ್ವಲ್ಪ ಕಾದ ನಂತರ ಇಲ್ಲಿ ಒಂದು ಕಾಲು ಸ್ಪೂನಷ್ಟು ಸೋಂಪ ಕಾಳು, ಸ್ವಲ್ಪ ಚಕ್ಕೆ ಅಂದರೆ ಒಂದು ಚಿಕ್ಕ ಪೀಸಷ್ಟು ಚಕ್ಕೆ, ಒಂದು ಎರಡರಿಂದ ಮೂರು ಲವಂಗ, ಒಂದು ಏಲಕ್ಕಿ ಇಷ್ಟನ್ನು ಹಾಕಿದ್ದೀನಿ. ಇದು ಹಾಕಿದ ನಂತರ ನಾನಿಲ್ಲಿ ಒಂದು ಏಳೆಂಟು ಎಸ್ಲಷ್ಟು ಗೋಡಂಬಿನ ಸಹ ಹಾಕಿ ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಗೋಡಂಬಿ ಚೂರು ಕಲರ್ ಚೇಂಜ್ ಆಗಿದೆ, ಫ್ರೈ ಆಗಿದೆ ಅಂತ ಅಂದಾಗ ನಾನಿಲ್ಲಿ ಪಲಾವ್ ಎಲೆನ ಹಾಕ್ತಾಯಿದ್ದೀನಿ. ಪಲಾವ್ ಎಲೆನ ಹಾಕ್ಕೊಂಡು ಅದನ್ನು ಒಂದೆರಡು ಸೆಕೆಂಡು ಫ್ರೈ ಮಾಡಿಕೊಂಡ್ರೆ ನೆಕ್ಸ್ಟು ನಾನಿಲ್ಲಿ ಉದ್ದುದಕ್ಕೆ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ, ಅಂದರೆ ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮುಗೀತು. ಈರುಳ್ಳಿನ ಫ್ರೈ ಮಾಡ್ಕೊಂಡಾದ ನಂತರ ಇಲ್ಲಿ ಒಂದು ಅರ್ಧ ಭಾಗದಷ್ಟು ಕ್ಯಾಪ್ಸಿಕಮ್ನ ಸಹ ನಾನಿಲ್ಲಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ನ ಕಂಪ್ಲೀಟ್ಲಿ ಇಷ್ಟ ಇಲ್ಲ ಅಥವಾ ಬೇಡ ಅನ್ನೋರು ಇಲ್ಲ ಅಂದರೆ, ಅಂದರೆ ಮನೇಲಿ ಕ್ಯಾಪ್ಸಿಕಮ್ ಇತ್ತು ಅಂದರೆ ಬಳಸಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಈಗ ನೋಡಿ, ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ರುಬ್ಬಿದ ಮಿಸ ಮಿಶ್ರಣ ಏನಿತ್ತು, ಮಸಾಲೆ ಏನಿತ್ತು, ಆ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಪುದೀನ ಗ್ರೀನ್ ಮಸಾಲ ರೈಸ್ ಏನಿದೆ, ಈ ಪುದೀನ ಸ್ವಲ್ಪ ಹಸಿ ವಾಸನೆ ಏನಿರುತ್ತೆ ಅದೆಲ್ಲ ಕಂಪ್ಲೀಟ್ ಹೋಗಬೇಕು. ಅಷ್ಟು ನೀಟಾಗಿ ಚೆನ್ನಾಗಿ ಲೋ ಫ್ಲೇಮ್ನ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮ್ ಇಡಬೇಡಿ, ಸೀದೋಗ್ಬಿಡುತ್ತೆ. ಫ್ರೈ ಮಾಡ್ತಾ ಮಾಡ್ತಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಮತ್ತೊಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದ ನಂತರ ಒಂದು ಕ್ಯಾಪ್ನ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದು ನಿಮಿಷ ಸಾಕು. ಒಂದು ನಿಮಿಷ ಅಷ್ಟರಲ್ಲಿ ಚೆನ್ನಾಗಿ ಮಸಾಲೆನ ಹಸಿ ವಾಸನೆ ಹೋಗೋ ತನಕ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು ನಿಮಿಷ ಸಾಕಾಗುತ್ತೆ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ ಮಸಾಲೆ ಎಲ್ಲ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ ನೋಡಿ, ನೀವು ಕಾಣ್ತಾ ಇದೆ ಅಲ್ವಾ. ಈ ಟೈಮಲ್ಲಿ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಗರಂ ಮಸಾಲನ ಕೂಡ ಆಪ್ಷನಲ್, ಬೇಕಿದ್ರೆ ಹಾಕ್ಬೋದು ಅಥವಾ ಸ್ಕಿಪ್ ಮಾಡ್ಬೋದು, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಹಾಕಿದ್ದೀನಿ. ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಪುದೀನ ಗ್ರೀನ್ ಗ್ರೇವಿ ರೆಡಿ ಆಗುತ್ತೆ. ಮಸಾಲ ಏನಿದೆ ಆ ಮಸಾಲ ರೆಡಿ ಆಗುತ್ತೆ. ಈಗ ಈ ಮಸಾಲೆಗೆ ನಾನು ಮಾಡಿಟ್ಟಿರೋಂಥ ಬಿಸಿ ಅನ್ನನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ಬಿಸಿ ಅನ್ನನೂ ಸಹ ಹಾಕಿ ಮಿಕ್ಸ್ ಮಾಡ್ಬೋದು, ಅಥವಾ ಬೈ ಚಾನ್ಸ್ ಏನಾದರೂ ನೈಟ್ ಅನ್ನ ಮಾಡಿದ್ವಿ ಉಳ್ಕೊಂಬಿಟ್ಟಿದೆ ಅಂದಾಗ ಆ ರೈಸಲ್ಲೂ ಸಹ ನೀವು ಹಿಂಗೆ ಮಾಡ್ಕೊಬೋದು. ಈಗ ನೋಡಿ, ಮಾಡಿರೋಂಥ ವೈಟ್ ರೈಸ್ ಏನಿದೆ ಆ ವೈಟ್ ರೈಸ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾವಿದಕ್ಕೆ ಮೊಸರು ಹಾಕಿರೋದ್ರಿಂದ ನಿಂಬೆಹಣ್ಣು ಹಾಕೋ ಅವಶ್ಯಕತೆ ಇಲ್ಲ. ಬೈ ಚಾನ್ಸ್ ಏನಾದರೂ ಮೊಸರು ಇಲ್ಲ ಅಂದೋರು ನಿಂಬೆಹಣ್ಣು ರಸನ ಸಹ ಬಳಸಬಹುದು. ಈ ರುಬ್ಬೋದಕ್ಕೆ ನಿಂಬೆಹಣ್ಣು ರಸನ ಕೂಡ ಹಾಕ್ಕೊಂಡು ನೀವು ರುಬ್ಬಬಹುದು, ಅಥವಾ ಮೊಸರಿಲ್ಲ ಅಂದೋರು ಇಲ್ಲ ನಿಂಬೆಹಣ್ಣು ರಸನ ಸಹ ಹಾಕ್ಬೋದು. ಈಗ ನೋಡಿ, ಕಂಪ್ಲೀಟ್ಲಿ ಗ್ರೀನ್ ರೈಸ್ ರೆಡಿ ಆಯಿತು. ನೆಕ್ಸ್ಟು ಇಲ್ಲಿ ನನ್ನ ಮಗಳು ಲಂಚ್ ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಲಂಚ್ ಬಾಕ್ಸ್ಗೆ ಅವಳಿಗೆ ಒಂದು ಸೈಡ್ಗೆ ನಾನಿಲ್ಲಿ ಸೌತೆಕಾಯಿ ಹಾಕಿದ್ದೀನಿ, ಹಾಗೆ ಇನ್ನೊಂದು ಸೈಡ್ಗೆ ನಾನಿಲ್ಲಿ ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಮಧ್ಯದಲ್ಲೆಲ್ಲ ಬೀಜಗಳಿತ್ತಲ್ವ, ಸೊ ಕಟ್ ಮಾಡಿ ಬೀಜ ಎಲ್ಲ ತೆಗೆದು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಹಾಕಾದ್ಮೇಲೆ ಈ ಥರ ಒಂದು ಟೂತು ಸ್ಟಿಕ್ ಏನಿರುತ್ತೆ ಆ ಸ್ಟಿಕ್ಕನ್ನು ಹಾಕಿ ನಾನೀಗ ಊಟಕ್ಕೆ ಗ್ರೀನ್ ರೈಸ್ನ ಹಾಕ್ತಾಯಿದ್ದೀನಿ. ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ವಿಶ್ವ ಪರಿಸರ ದಿನಾನ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಇವತ್ತು ಪ್ರತಿಯೊಂದನ್ನು ಕೂಡ ಗ್ರೀನ್ ಗ್ರೀನ್ ಗ್ರೀನಾಗೇ ಇದೆ. ಡ್ರೆಸ್ಸು ಕೂಡ ಗ್ರೀನ್ ಡ್ರೆಸ್ಸೇ ಹಾಕಿದ್ದೀನಿ, ಹಾಗೆ ಲಂಚ್ ಬಾಕ್ಸ್ ಕೂಡ ಗ್ರೀನ್ ಅಂದರೆ ಗ್ರೀನ್ ರೈಸ್ ಐಟಮೇ ಹಾಕಿದ್ದೀನಿ. ನೋಡಿ, ನನ್ನ ಮಗಳು ಆಲ್ರೆಡಿ ರೆಡಿಯಾಗಿ ಕೂತಿದ್ದಾಳೆ. ಇವಾಗ ಅವಳಿಗೆ ತಿಂಡಿ ತಿನ್ಸೋದೇ ಒಂದು ದೊಡ್ಡ ಟಾಸ್ಕು. ನೋಡಿ, ತಿಂಡಿ ತಿನ್ನೋ ಅಂದರೆ ಅವಳು ಸೌತೆಕಾಯಿ ತಿಂತಾಯಿದ್ದಾಳೆ. ಏನೋ ಇವತ್ತು ಗೊತ್ತಿಲ್ಲ, ನಿಜವಾಗ್ಲೂ ತಿಂತಾ ಇದ್ದಂಗೆ ಸೂಪರ್ ಅಮ್ಮ ಅಂದ್ಬಿಟ್ಲು. ಇದಕ್ಕೂ ಮುಂಚೆ ಚೆನ್ನಾಗಿದೆಯಾ ಮಗಳೇ ಅಂತ ಕೇಳಿದ್ರು ಹೇಳ್ತಾ ಇರಲಿಲ್ಲ. ಇವತ್ತು ಸೂಪರಾಗಿದೆ ಮಮ್ಮ ಅಂತೇಳಿ ಒಂದು ಫ್ಲೈನ್ ಕಿಸ್ ಬೇರೆ ಕೊಡ್ತಾ ಇದ್ದಾಳೆ. ನಿಮ್ಮನೇಲೂ ಹೀಗೆ ಮಾಡ್ತಾರೆ ಅಲ್ವಾ ಮಕ್ಕಳು, ಚೆನ್ನಾಗಿದೆಯಾ ಇಲ್ವಾ ಕೇಳು ಹೇಳು ಅಂದಾಗ ಹೇಳಲ್ಲ, ಸುಮ್ಮನೆ ಏನು ಕೇಳದೆ ಇದ್ದಾಗ ಸೂಪರಾಗಿದೆ ಅಂತಾರೆ. ತಿಂಡಿನೂ ತಿಂದಾಯಿತು, ಲಂಚ್ ಬ್ಯಾಗು ಕೂಡ ರೆಡಿಯಾಗಿದೆ, ಸ್ಕೂಲ್ ಬ್ಯಾಗ್ ಕೂಡ ರೆಡಿಯಾಗಿದೆ. ನಮ್ಮ ಮೇಡಮ್ ಅವರು ಆಗಲೇ ಬ್ಯಾಗ್ ಹಾಕ್ಕೊಂಡು ರೆಡಿಯಾಗಿ ಅವ್ರ ಪಪ್ಪನ ಬನ್ನಿ ಪಪ್ಪ ಅಂತ ಕರೀತಾ ಇದ್ದಾಳೆ, ಆದರೆ ಇನ್ನೂ ಬಂದಿಲ್ಲ. ಬರೋ ಅಷ್ಟರಲ್ಲಿ ಅವ್ರದ್ದು ಅಪ್ಲಿಕೇಶನ್ ಏನಿದೆ ಅದನ್ನು ಮೂವ್ ಮಾಡ್ತಾಯಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ಅವ್ರಿಗೆ ಏನು ತಿಂಡಿ ಬೇಕು ಅಥವಾ ಸ್ನ್ಯಾಕ್ಸ್ ಏನು ಬೇಕು ಅಥವಾ ಬೇರೆ ಏನಾದ್ರು ಮಾಡಿಕೊಡ್ಬೇಕಾ ಅಂತ ಹೇಳಿ ಹೋಗ್ತಾಳೆ ಡೈಲಿ. ಸೊ ಇವತ್ತು ಅದೇ ರೀತಿ ನಾನು ಬರೋ ಅಷ್ಟರಲ್ಲಿ ನನಗೇನಾದರೂ ಮಾಡಬೇಕು, ತಿಂಡಿ ಮಾಡಿಟ್ಟಿರಬೇಕು ಆಯಿತಾ ಅಂತ ಹೇಳ್ತಾ ಇದ್ದಾಳೆ. ಸರಿ ಆಯಿತು ಮಾಡ್ತೀನಿ, ಏನು ಬೇಕು ಹೇಳು ಅಂದಾಗ ನನಗೆ ಕಬಾಬ್ ಬೇಕು, ಇಲ್ಲ ಅಂದರೆ ನನಗೆ ಪಿಜ್ಜಾ ಬೇಕು, ಈ ಥರದ್ದೆಲ್ಲ ಅವಳು ಇಷ್ಟಪಡ್ತಾಳಲ್ವ, ಸೊ ಆ ರೀ ಅದನ್ನೇ ಹೇಳ್ತಾ ಇದ್ದಾಳೆ, ಈ ಥರ ಮಾಡು ಮಮ್ಮ ಅಂತ. ಸರಿ ಮಾಡಿಕೊಡ್ತೀನಿ ಬಿಡಪ್ಪ ಅಂತ ಅಂದಾಗ ಸರಿ ಓಕೆ ಅಂತ ಅಂದಿದ್ದು. ನಾನು ಪಿಜ್ಜಾ ಮಾಡೋದಕ್ಕೆ ಐಟಮ್ಸ್ ಎಲ್ಲ ಇಲ್ಲ ಅಂದಾಗ ಮುಖ ಇಷ್ಟು ಅಗಲ ಆಯಿತು ನೋಡಿ.
ಮುದ್ದು ಮುದ್ದು ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ.
ಈಗ ನೆಕ್ಸ್ಟು ಮೇಡಮ್ ಅವರು ಫೈನಲಿ ಒಂದು ರೀಲ್ಸ್ ಮಾಡಲಿಲ್ಲ ಅಂದರೆ ಅವ್ರಿಗೆ ಸಮಾಧಾನ ಇರಲ್ಲ. ಅವ್ರ ಪಪ್ಪನಿಗಾಗಲಿ ನನಗಾಗಲಿ ಹೇಳ್ತಿರ್ತಾಳೆ, ಬಾ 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 ಫೋಟೋ ತೆಗಿ ಫೋಟೋ ತೆಗಿ ವಿಡಿಯೋ ಮಾಡು ಅಂತ.
ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ.
ಸೊ ಇವತ್ತು ಕೂಡ ಗ್ರೀನ್ ಡ್ರೆಸ್ ಹಾಕಿರೋದಕ್ಕೆ ಒಂದು ವಿಡಿಯೋ ಮಾಡು ಮಮ್ಮ ಅಂತ ವಿಡಿಯೋ ಮಾಡಿಸಿದ್ಲು.
ಈ ಪ್ರೇಮ ಸ್ಪರ್ಶದಲ್ಲಿ ಮರೆಯಾಗುತ್ತಿದೆ ಈ.
ಅವಳಿಗೊಂದು ವಿಡಿಯೋ ಶೂಟ್ ಮಾಡಿ ನೆಕ್ಸ್ಟು ಸ್ಕೂಲ್ಗೆ ಹೊರಡೋ ಟೈಮ್ ಆಯಿತು ಅಂತ ಹೊರಡ್ತಾ ಇದ್ದಾಳೆ ನೋಡಿ. ಅವ್ರ ಪಪ್ಪ ಕರ್ಕೊಂಡೋಗಿ ಬಿಡ್ತಾ ಇದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ ಹಂಗೆ ಕುತ್ಕೊಂಡು ಹೋಗ್ಬಾರ್ದು ಅಂತ, ಬಟ್ ಅಣಗಿಸ್ಕೊಂಡು ಅಣಗಿಸ್ಕೊಂಡು ಹೋಗ್ತಾ ಇದ್ದಾಳೆ. ಹಂಗೆ ಕುತ್ಕೋಬಾರ್ದು ಅಂದರೆ ನೋಡಿ ಇವಾಗ ಮುಂದಕ್ಕೆ ಹೋದ್ಮೇಲೆ ಬಾಯ್ ಮಾಡ್ತಾ ಇದ್ದಾಳೆ ಸುಬ್ಬಿ. ಫೈನಲಿ ಸ್ಕೂಲೆಲ್ಲ ಮುಗೀತು ಅಂತ ಈಗ ತ್ರೀ ತರ್ಟಿ ಆಗಿದೆ. ಇವಾಗ ಸ್ಕೂಲ್ ಬಿಟ್ಟಿದೆ, ಬರ್ತಾ ಇದ್ದಾಳೆ. ವ್ಯಾನ್ ಆಲ್ರೆಡಿ ಬಂದಿದೆ ನೋಡಿ, ಅಲ್ಲಿ ನಿಂತಿದ್ದೆ. ಇನ್ನು ಈ ಸೈಡ್ ಬರಬೇಕು ವ್ಯಾನು. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ವ್ಯಾನ್ ಬರಲಿ ಅಂತ. ವ್ಯಾನ್ ಬಂದಾಯಿತು, ಇವಳನ್ನು ಕರ್ಕೊಂಡು ಬಂದೆ. ಬಟ್ ನಮ್ಮ ಗೇಟಲ್ಲಿ ಒಂದು ಬೇಕ್ರಿ ಇರೋದ್ರಿಂದ ಅವಳಿಗೆ ಏನಾದರೂ ಒಂದು ಕೊಡಿಸ್ಬೇಕಂತ ಕೇಳಿದ್ಲು. ಕೇಕ್ ಬೇಕು ಅಂದ್ಲು. ಬಟ್ ಸುಮ್ಮನೆ ಏನೂ ಇದಿಲ್ಲ ಅಲ್ವಾ, ಏನಕ್ಕೆ ಅಷ್ಟು ದೊಡ್ಡ ಕೇಕು ಅಂತ ಕೊಡಿಸ್ಲಿಲ್ಲ ನಾನು. ಆಮೇಲೆ ಬೇರೆ ಏನಾದ್ರು ಬೇಕಾ ತಗೋ ಅಂದಿದ್ದಕ್ಕೆ ಸ್ವಲ್ಪ ಅದು ಇದು ನೋಡಿಕೊಂಡು ಫುಲ್ಲು ಸರ್ಚ್ ಮಾಡಿ ಇದೆಲ್ಲ ಅದು ಅದೆಲ್ಲ ಇದು ಅಂತ ಹುಡುಕಿ ತೊಗೊಳ್ಳೋದು, ಇದಿಷ್ಟ ಆಗುತ್ತಾ ಅದಿಷ್ಟ ಆಗುತ್ತಾ ಅಂತ ಹೇಳಿ ನೋಡಿ ಫೈನಲಿ ಏನೋ ಒಂದು ಹುಡುಕ್ತಾ ಇದ್ದಾಳೆ, ಏನು ತೊಗೊಳ್ಳೋದು ಏನು ತೊಗೊಳ್ಳೋದು ಅಂತ. ಈ ಬೇಕ್ರಿಯವರಂತೂ ಫುಲ್ ಕಲರ್ಫುಲ್ಲಾಗಿ ಏನೇನೋ ಇಟ್ಬಿಟ್ಟಿದ್ದಾರೆ ಮಕ್ಕಳು ಆಡೋ ಅಂಥದ್ದೆಲ್ಲ. ಅವಳಿಗೆ ಯಾವುದನ್ನು ತೊಗೊಬೇಕು ಯಾವುದನ್ನು ಬಿಡಬೇಕು ಅನ್ನೋ ಕನ್ಫ್ಯೂಷನ್ನೇ ಜಾಸ್ತಿ. ಆದರೂ ಹುಡುಕ್ತಾ ಇದ್ದಾಳೆ ಯಾವ್ದು ತಗೊಳ್ಳಿ ಯಾವ್ದು ತಗೊಳ್ಳಿ ಅಂತ. ಫೈನಲಿ ಅವಳಿಗೆ ಏನು ಇಷ್ಟ ಆಗುತ್ತೆ ಅಂತ ಕೇಳಿ ಅವಳು ಇಷ್ಟಪಟ್ಟಿದ್ದನ್ನು ತಗೊಂಡು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಅವಳು ಡ್ರೆಸ್ ಚೇಂಜ್ ಮಾಡಿಸಿ ಫ್ರೆಶ್ ಅಪ್ ಮಾಡಿ ಸ್ವಲ್ಪ ಏನಾದ್ರು ತಿನ್ನೋದಕ್ಕೆ ಕೊಟ್ಟರೆ ಆವತ್ತಿನ ಕೆಲಸ ಸ್ಕೂಲಿಂದ ಬಂದಮೇಲೆ ಕೆಲಸ ಮುಗೀತು ಅಂತೇಳಿ ಇವತ್ತೇನು ಹೋಮ್ವರ್ಕು ಕೂಡ ಕೊಟ್ಟಿಲ್ಲ ಅವಳಿಗೆ. ಇವತ್ತು ಸ್ಕೂಲಲ್ಲಿ ಗಿಡಗಳು ಹಾಕ್ಸೋದು, ಪೈಂಟಿಂಗ್ ಮಾಡಿಸೋದು ಅಂತೆಲ್ಲ ಏನೇನೋ ಮಾಡಿಸಿದ್ರಂತೆ. ಸೊ ಇವತ್ತು ಯಾವ ಹೋಮ್ವರ್ಕು ಅವಳಿಗೆ ಕೊಟ್ಟಿಲ್ಲ. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯೋದಕ್ಕೆ ಹೋಗಬೇಡಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ನ ಮಿಸ್ ಮಾಡದೆ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ thank you thank you thank you so much.